ಈಗ ಗ್ರಾಮೀಣಾಭಿವೃದ್ಧಿ ಇಲಾಖೆಯಲ್ಲಿ ವಿವಿಧ ಹಂತಗಳಲ್ಲಿ ಸೇವೆ ಸಲ್ಲಿಸಿರುವಂತಹ ಶ್ರೀ ಸನ್ಮಾನ್ಯ ಎಲ್ ಕೆ ಗೌಡರು ಸಹ ಸದಸ್ಯರಾದಂತಹ ಶ್ರೀಯುತ ಮಹಮ್ಮದ್ ಸನಾವುಲ್ಲಾ ಅವರು ರಿಟೈರ್ಡ್ I A S.
ಆಯ್ದ ಜಿಲ್ಲೆಗಳನ್ನು, ಆಯ್ದ ಪಂಚಾಯತಿಗಳನ್ನು ನಾವು ಉತ್ತಮವಾಗಿ ಕೆಲಸ ಮಾಡ್ತಿರೋರು ನೋಡಬೇಕು, ಭಾಳ ಹಿಂದುಳಿದಂಥ ಪಂಚಾಯತಿಗಳು ನೋಡಬೇಕು. ಎರಡೇ ಚೆನ್ನಾಗಿರುವಾಗ ಅಷ್ಟೇ ಭೇಟಿ ಕೊಟ್ಬಿಟ್ಟು ಹಂಗೆ ಹೋಗುವಂಥದ್ದಲ್ಲ, ಅಲ್ಲೇ ಸ್ಥಳೀಯವಾಗಿ ಸಮಸ್ಯೆಗಳನ್ನು ತಿಳ್ಕೊಳ್ಳುವಂಥದ್ದಾಗಬೇಕು ಅಂತೇಳಿ ಹಾಗಾಗಿ ಇಲ್ಲಿ ಬಂದಿದ್ದೇವೆ. ನಿನ್ನೆ ನಾವು ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಸಂಬಂಧಪಟ್ಟಂತೆ ಚಿಕ್ಕಬಳ್ಳಾಪುರದಲ್ಲಿ ಇಡೀ ದಿವಸ ಜಿಲ್ಲಾ ಪಂಚಾಯತಿ ಕಾರ್ಯಾಲಯದಲ್ಲಿ ಮೂರು ಜಿಲ್ಲೆಯ ಜಿಲ್ಲಾಧಿಕಾರಿಗಳಿದ್ದರು, ಮೂರು ಜಿಲ್ಲೆಯ ಸಿ ಇ ಒಗಳಿದ್ದರು, ಎಲ್ಲ ಅಧಿಕಾರಿಗಳಿದ್ದರು, ಪಂಚಾಯತಿ ಪ್ರತಿನಿಧಿಗಳು, ಚುನಾಯಿತ ಪ್ರತಿನಿಧಿಗಳು ಇದ್ದರು. ಅವರೊಟ್ಟಿಗೆ ಕೆಲಸ ಮಾಡಿದೆ. ಈ ರೀತಿ ನಾವು ಜಿಲ್ಲೆಯಲ್ಲಿರುವಂಥ ಬೇರೆ ಬೇರೆ ತಾಲೂಕುಗಳಿಗೆ ಹೋಗಿ ಅಲ್ಲೇ ನಿಮ್ಮ ಸಲಹೆಗಳನ್ನು ಕೇಳಬೇಕು, ಸಮಸ್ಯೆಗಳನ್ನು ತಿಳ್ಕೊಳ್ಬೇಕು ಅಂತ ನಾವು ಬಂದಿದ್ದೇವೆ. ಇವತ್ತಿಲ್ಲಿ ಭಾಳ ಚೆನ್ನಾಗಿ ಇದನ್ನು ಮಾಡಿದ್ದೀರಿ. ಕೆಳಗಡೆ ಲೈಬ್ರರಿ ನೋಡಿದ್ದೀವಿ, ಬಾಂಬು ಸೇವಾ ಕಾರ್ಯದ ಕಾರ್ಯಕ್ರಮದಲ್ಲಿ ನೀವು ಅಳವಡಿಸ್ಕೊಂಡಿದ್ದೀರಿ. ಹೊಸ ಹೊಸ, ಯಾಕಂದ್ರೆ ಇಡೀ ರಾಷ್ಟ್ರದಲ್ಲೇ ಕರ್ನಾಟಕಕ್ಕೆ ಗ್ರಾಮೀಣ ಅಭಿವೃದ್ಧಿ ಸಂದರ್ಭದಲ್ಲಿ ಒಳ್ಳೆಯ ಹೆಸರಿದೆ. ಹೊಸ ಹೊಸ ಕಾರ್ಯಕ್ರಮಗಳು ಬೇರೆ ರಾಜ್ಯಗಳಲ್ಲಿ ಇಲ್ಲದೆ ಇರುವಂಥವು ಕೂಡ ನಮ್ಮ ರಾಜ್ಯದಲ್ಲಿ ಜಾರಿಗೆ ಬರ್ತಾ ಇದೆ. ಅದರ ಮೂಲ ಪಾತ್ರ ನೀವು ಇಲ್ಲಿರುವಂಥ ಚುನಾಯಿತ ಪ್ರತಿನಿಧಿಗಳು ಮತ್ತು ಸಿಬ್ಬಂದಿ, ಅಧಿಕಾರಿ ಸಿಬ್ಬಂದಿ ವರ್ಗದವರಿಗೆ ಹೆಚ್ಚಿನ ಜವಾಬ್ದಾರಿ ಇರ್ತದೆ. ಅದನ್ನು ಅರಿತು ಕೆಲಸ ಮಾಡ್ತಾ ಇದ್ದೀರಿ. ಅದೇ ರೀತಿ ನಿಮ್ಮ ಸಲಹೆಗಳ ಜೊತೆಗೆ ಏನೇನು ಹೇಳ್ತೀರಿ ಎಲ್ಲ ನಾವು ಮುಖ್ಯವಾದ ಏನೇನು ಹೇಳ್ತೀರಿ ತಮ್ಮ ಅಭಿಪ್ರಾಯಗಳನ್ನು ಕೂಡ ಇಲ್ಲಿ ಬರ್ಕೊಂಡಿದ್ದೀವಿ ನಾವು. ಇದನ್ನು ರೆಕಾರ್ಡ್ ಆಗ್ತಾ ಇರ್ತದೆ, ಇಟ್ಕೊಂಡಿದ್ದೇವೆ. ಅದನ್ನು ಸಲಹೆಗಳನ್ನು ಅಳವಡಿಸ್ಕೊಳ್ತಿರ್ತೀವಿ. ನಿಮ್ಮ ಧನ್ಯವಾದ. ಸೊ ಅದೇ ಆಗಿದೆ. ಈ ರಾಷ್ಟ್ರದಲ್ಲಿ ಸ್ವಾತಂತ್ರ್ಯ ಬಂದರೆ ಅಷ್ಟೇ ಸಾಕಾಗಲ್ಲ. ಈ ಗ್ರಾಮ ರಾ ಭಾರತ ದೇಶ ಇರುವಂಥದ್ದು ಗ್ರಾಮಗಳ ರಾಜ್ಯ ರಾಷ್ಟ್ರ ಇದು. ಗ್ರಾಮಗಳು ಉದ್ಧಾರ ಆದಾಗ ರಾಷ್ಟ್ರದ ಉದ್ಧಾರ ಆಗ್ತದೆ ಅಂತ ಹೇಳ್ತಿದ್ರು. ಆ ಹಿನ್ನೆಲೆಯಲ್ಲಿ ನೀವು ಆಸಕ್ತಿಯಿಂದ ಕೆಲಸ ಮಾಡ್ತಾಯಿದ್ದೀರಿ. ಸಿಬ್ಬಂದಿ ವರ್ಗದವರು ಕೂಡ ಚುನಾಯಿತ ಪ್ರತಿನಿಧಿ ಜೊತೆಗೆ ಸ್ಪಂದಿಸಿ, ಸರ್ಕಾರದ ಮೇಲಾಧಿಕಾರಿಗಳ ಜೊತೆಗೆ ಸಂಪರ್ಕ ಇಟ್ಕೊಂಡು ತಾವೆಲ್ಲ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ. ಎಲ್ಲರೂ ಕೂಡ ವರದಿಯನ್ನು ಕೊಟ್ಟಿದ್ದೀರಿ, ಸಮಸ್ಯೆಗಳು ಏನಿದೆ ಅಂತ ತಿಳಿಸಿದ್ದೀರಿ. ಮತ್ತು ಆಡಳಿತಕ್ಕೆ ಸಂಬಂಧಪಟ್ಟಂಥ ಸರ್ಕಾರದ ಹಂತದಲ್ಲಿ ನೀತಿ ನಿರೂಪಣೆ ಮಾಡುವಾಗ ಏನೇನು ಕೆಲವು ಬದಲಾವಣೆಗಳು ತಂದರೆ ಅನುಕೂಲ ಆಗ್ತದೆ, ಇಡೀ ವ್ಯವಸ್ಥೆಗಳನ್ನು ಅಂತ ಒಳ್ಳೆಯ ಸಲಹೆಗಳನ್ನು ಕೂಡ ತಾವು ಕೊಟ್ಟಿದ್ದೀರಿ. ನಮಗೆ ವಹಿಸಿರುವಂಥ ಜವಾಬ್ದಾರಿ ಮೂರು ಜನ ಇಲ್ಲಿ ಬಂದಿರುವಂಥವರು, ಮೊನ್ನೆ ಮೊಹಮ್ಮದ್ ಅವರು ಎನ್ ಡಿ ಎಸ್ ಸಾಹೇಬರು ಅದೇ I A S ಅಧಿಕಾರಿಯಾಗಿ ರಾಷ್ಟ್ರ ರಾಜ್ಯ ಸರ್ಕಾರದಲ್ಲಿ ಪ್ರಧಾನಮಂತ್ರಿ ಪ್ರಧಾನ ಕಾರ್ಯದರ್ಶಿಗಳಾಗಿ ಕಾರ್ಯ ಕಾರ್ಯನಿರ್ವಹಿಸಿರುವಂಥವ್ರು, ನಗರ ಗ್ರಾಮೀಣ ಪ್ರದೇಶದಲ್ಲಿ ಕೆಲಸ ಮಾಡಿರುವಂಥವ್ರು ಅವರು ಕೂಡ ಮತ್ತು ಇಲ್ಲಿ ಮಾನ್ಯ ಶ್ರೀ ಫೋಂಡೇರವರು ಫೋಂಡೇರವರು ಲೆಕ್ಕಪತ್ರಕ್ಕೆ ಸಂಬಂಧಪಟ್ಟಂಥ ರಾಜ್ಯ ಹಣಕಾಸು ವ್ಯವಹಾರಗಳನ್ನ ಅದರಲ್ಲಿ ಭಾಗಿಗಳಾಗಿ ಅನುಭವ ಅನುಭವ ಪಟ್ಟಿರುವಂಥವರು, ರಾಜ್ಯ ನಿಯಂತ್ರಣದಾಗಿ ಸೇವೆ ಸಲ್ಲಿಸಿರುವಂಥವ್ರು ನಮ್ಮೊಟ್ಟಿಗೆ ಅವರಿದ್ದಾರೆ. ನಮ್ಮ ಕೆಲಸ ಏನಪ್ಪ ಅಂದರೆ ಸಂವಿಧಾನದಡಿಯಲ್ಲಿ ಏನು ಕೇಂದ್ರದಿಂದ ರಾಜ್ಯಕ್ಕೆ ಬರುವಂಥದ್ದಿರ್ಬೋದು, ರಾಜ್ಯ ಸರ್ಕಾರದಲ್ಲಿರುವಂಥ ಹಣಕಾಸಿನ ಸೌಲಭ್ಯಗಳೇನಿದೆ ಅವಕ್ಕೆ ಹಣಕಾಸು ಬರ್ತದೆ. ಒಟ್ಟಾರೆಯಾಗಿ ಸರ್ಕಾರದ ಕಾರ್ಯಕ್ರಮಗಳಿಗೆ ಎಷ್ಟು ಹಣ ಬೇಕೋ ಅದನ್ನು ತೆಗೆದಿಟ್ಟು ಈ ಸ್ಥಳೀಯ ಸಂಸ್ಥೆಗಳಿಗೆ, ಈ ಸರ್ಕಾರಗಳಿಗೆ, ಸ್ಥಳೀಯ ಸರ್ಕಾರಗಳಿಗೆ ಬೇಕಾದಷ್ಟು ಅನುದಾನವನ್ನು ಯಾವ ರೀತಿ ಯಾವ್ಯಾವ ಕಾರ್ಯಕ್ರಮಗಳಿಗೆ ಕೊಡಬೇಕು, ಅವ್ರು ಯಾವ ರೀತಿ ಬಳಕೆ ಮಾಡ್ಕೊಳ್ಬೇಕು ಮತ್ತು ಅವರ ಆರ್ಥಿಕ ಸಂಪನ್ಮೂಲಗಳು ಹೆಚ್ಚಿಸ್ಕೊಳ್ಳೋದಕ್ಕೆ ನಾವು ಯಾವ ಶಿಫಾರಸುಗಳು ಮಾಡಬೇಕು ಅನ್ನುವಂಥದ್ದು ನಮ್ಮ ನೇಮಕ ಹೋದ ಅಕ್ಟೋಬರ್ ತಿಂಗಳಲ್ಲಿ ಆಗಿರುವಂಥದ್ದು. ಒಂದು ವರದಿಯನ್ನು ಸರ್ಕಾರಕ್ಕೆ ಕೊಟ್ಟಿದ್ದೇವೆ ರಾಜ್ಯಪಾಲರ ಮೂಲಕ. ನಮ್ಮ ನೇಮಕ ಮಾಡ್ಕೊಳ್ಳೋದು ರಾಜ್ಯಪಾಲರ ಸರ್ಕಾರ ಶಿಫಾರಸು ಮಾಡುವಂಥದ್ದು. ನಮಗೆ ಒಟ್ಟು ಶಿಫಾರಸುಗಳ ಅವಧಿ ಐದು ವರ್ಷ. ಈಗ ಒಂದು ವರ್ಷದ ಕೊಟ್ಟಿದ್ದೇವೆ. ಮುಂದಿನ ನಾಲ್ಕು ವರ್ಷಗಳಿಗೆ ನಮ್ಮ ಸಲಹೆಗಳನ್ನು ಶಿಫಾರಸು ರೂಪದಲ್ಲಿ ಸರ್ಕಾರ ಕೊಡ್ತೇವೆ. ಸರ್ಕಾರ ವಿಧಾನಮಂಡಲದ ಅಧಿವೇಶನದಲ್ಲಿ ಸದನ ಮುಂದೆ ಮಂಡನೆ ಮಾಡ್ತಾರೆ. ಅದನ್ನು ಸರ್ಕಾರದ ಬಜೆಟ್ನಲ್ಲಿ ಆಯವ್ಯಯದಲ್ಲಿ ಅಳವಡಿಸ್ಕೊಂಡು ವರ್ಷ ವರ್ಷ ಇಷ್ಟಿಷ್ಟು ಅಂತೇಳಿ ಬಿಡುಗಡೆ ಮಾಡ್ಕೊಂಡು ಕೆಲಸ ಮಾಡಬೇಕು. ಅದು ಈ ಒಂದು ಸಂಸ್ಥೆಯ ಕೆಲಸ, ಉದ್ದೇಶ ಇರುವಂಥದ್ದು.
ಕ್ವಾಲಿಟಿ ವರ್ಕ್ ಆಗಿರೋದಿಲ್ವೋ ಆಗ ಈ ಒಂದು ಗ್ರಾಮ ಪಂಚಾಯತಿಲಿ ಬಂದು ಕೇಳಿದಾಗ ಅದನ್ನ ಸರಿಪಡಿಸ್ಲಿಕ್ಕೆ ಅವಕಾಶ ಇರುತ್ತೆ. ಅದೇ quality work M L A M P grants ಅಲ್ಲಿ ಆದಾಗ ಏನಾಗುತ್ತೆ ಅಂದ್ರೆ ಯಾರು ಜನರು ಎಂ ಎಲ್ ಎ ವರ್ಗು, ಎಂ ಪಿ ವರ್ಗು, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ವರ್ಗು ಹೋಗಂತ ಒಂದು ಧೈರ್ಯ ಮಾಡೋದಿಲ್ಲ ಸರ್. ದಯವಿಟ್ಟು ಅದಕ್ಕೆ ನಾನು ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಂದ್ರೆ, ಏನ್ ನೀವು ಎಂ ಪಿಗೆ ಎಂ ಎಲ್ ಎ ಕೋಟಿಗಟ್ಟಲೆ ಗ್ರಾಂಟ್ಸ್ ಕೊಡ್ತೀರಾ, ಆ ಗ್ರಾಂಟ್ಸ್ ಮನ ಗ್ರಾಮ ಮಟ್ಟಕ್ಕೆ ಬರೋಷ್ಟೊತ್ತಿಗೆ ಸೋರಿಕೆ ಆಗಿರುತ್ತೆ ಸರ್. ದಯವಿಟ್ಟು ಇದನ್ನ ಗ್ರಾಮಕ್ಕೆ ಕೊಟ್ಟಾಗ, ಗ್ರಾಮ ಪಂಚಾಯತಿಗೆ ಕೊಟ್ಟಾಗ ಗ್ರಾಮ ಪಂಚಾಯತಿ ಸದಸ್ಯರು, ಅಧಿಕಾರಿಗಳು ಇದನ್ನ ಬಹಳ ಸಮರ್ ಸಮರ್ಪಕವಾಗಿ ಜನರಿಗೆ ತಲುಪುವಂತ ಕೆಲಸ ಆಗುತ್ತೆ ಸರ್. ದಯವಿಟ್ಟು ಇದೊಂದನ್ನು ನೀವು ಪರಿಗಣನೆ ಮಾಡಿ. ಏನು ನೀವು ಅನುದಾನ ಕೊಡ್ತೀರಾ, ದಯವಿಟ್ಟು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಒಬ್ಬ ಸದಸ್ಯರಿಗೆ ಒಂದು ವರ್ಷಕ್ಕೆ ಕನಿಷ್ಠ ಅಂದ್ರೆ ಒಂದು ಐದು ಲಕ್ಷದ ರೀತಿಯಲ್ಲಿ ಬಂದಾಗ ಒಂದು ಅಭಿವೃದ್ಧಿ ಮಾಡ್ಲಿಕ್ಕೆ, ಗ್ರಾಮದ ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಸರ್.
ಗ್ರಾಮ ಪಂಚಾಯತ್ ಸದಸ್ಯರು ಒಬ್ಬನೇ ಜನ ಜನ ಪ್ರಜೆಗಳ ಕೈಗೆ ಸಿಗ್ತಾ ಇರೋದು. ಅವರು ಏನಾದ್ರು ಕ್ವಶನ್ ಮಾಡ್ಬೇಕಾದ್ರೂ ಅವ್ರು ಏನಾಗಬೇಕಾದ್ರೂ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರು ಕೇಳ್ತಾ ಇದ್ದಾರೆ. ಆದ್ರೆ ಏನಾಗಿದೆ ಇಲ್ಲಿ, ಒಂದು ಈಗ ನಮ್ಮ ಮಳಮಾಚನಹಳ್ಳಿ ಗ್ರಾಮ ಪಂಚಾಯತಿಗೆ ಮೂವತ್ತು ಲಕ್ಷ ಫಿಫ್ಟೀನ್ ಫೈನಾನ್ಸ್ ಅಮೌಂಟ್ ಬಂದ್ರೆ ಅದರಲ್ಲಿ ಎಸ್ಕ್ರೋ, ಸ್ಯಾಲ್ರಿ ಪ್ಲಸ್ ಯಾವ ಒಂದಕ್ಕೆ ಒಂದು ಫಿಫ್ಟಿ ಪರ್ಸೆಂಟ್ ರಿಸರ್ವೇಶನ್ ಹೊರಟೋಗುತ್ತೆ sir. In fifteen per in fifty fifty percent ಅಲ್ಲಿ ನಾವೇನ್ ಮಾಡಬೇಕು, ಹದಿನೈದು ಲಕ್ಷ ಇರುತ್ತೆ. ಹದಿನೈದು ಲಕ್ಷದಲ್ಲಿ ಐದು ಗ್ರಾಮ ಐದು ಗ್ರಾಮ ಇರುತ್ತೆ ಸರ್.
ಈಗ ಒಂದು ಸಣ್ಣ ಗ್ರಾಮ ಇದೆ, ಒಂದು ದೊಡ್ಡ ಗ್ರಾಮ ಇದೆ. ಮಳಮಾಚನಹಳ್ಳಿ ಮೂರು ಸಾವಿರ ಜನಸಂಖ್ಯೆ ಇರೋ ಗ್ರಾಮ, ಮುದುಲೆಡ್ಪಿ ಬರೀ ಒಂದು ಐನೂರು ಜನ ಇರುವಂತ ಗ್ರಾಮ. ಏನಾಗುತ್ತೆ ಅದರಲ್ಲಿ ಈ ಒಂದು ವ್ಯವಸ್ಥೆ ಆ ಅಭಿವೃದ್ಧಿ ಕೆಲಸಗಳಿಗೆ ಮಾಡ್ಬೇಕಾದಾಗ ದೊಡ್ಡ ಗ್ರಾಮ ಒಬ್ಬ ಮೆಂಬರ್ ಮೇಲೆ ಇದು ಮಾಡ್ತಾರೆ, ಏನೋ ಈ ತರ ಅಭಿವೃದ್ಧಿ ಏನೋ ಮಾಡ್ರಿ ಅಂತ. ಮಳಮಾಚನಹಳ್ಳಿಗೆ ಐದು ಜನ ಮೆಂಬರ್ ಇದ್ರೆ ಐವತ್ತೈದು ಎರಡೂವರೆ ಲಕ್ಷ ಮೂರು ಲಕ್ಷ ಮಾತ್ರ ಒಂದು ವರ್ಷಕ್ಕೆ ಸಿಗುತ್ತೆ ಸರ್. ಆದ್ರಿಂದ ನಮ್ಮ ಉದ್ದೇಶ ಏನಂದ್ರೆ, ದಯವಿಟ್ಟು ನೀವು ಎಸ್ಕ್ರೋ ಕರೆಂಟ್ ಇದನ್ನು ಗ್ರಾಮ ಪಂಚಾಯತ್ ಫಿಫ್ಟಿ ಫೈನಾನ್ಸ್ ಕಳಿಸೋದ್ರಲ್ಲಿ ದಯವಿಟ್ಟು ಬೇರೆ ದಾರಿಗಳು ಉಪಯೋಗಿಸ್ಕೊಳ್ರಿ, ಅದು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಉಪಯೋಗಿಸಿ ಉಪಯೋಗಕ್ಕೆ ಅವಕಾಶ ಮಾಡಿಕೊಡಿ. ಮತ್ತು ಅದೇ ರೀತಿ ಸರ್, ಇವತ್ತು ಗ್ರಾಮ ಪಂಚಾಯತಿಗಳಲ್ಲಿ ಮನೆಗಳು, ಇವತ್ತು ವಸತಿ ಮನೆಗಳು ಬರ್ತವೆ ಸರ್. ಒಂದ್ಸರಿ ಈ ಸರಿ ಒಂದು ವರ್ಷ ಆಗಿರ್ಬೋದು, ಒಂದು ಐದು ಈ ಒಂದು ಐದು ವರ್ಷ ಇಲ್ಲಿ ನಮ್ಮ ಈ ನಮ್ಮ ಹೆಂಡತಿನೂ ಮೆಂಬರ್ ಆಗಿದ್ರು. ಐದು ವರ್ಷದಲ್ಲಿ ಒಂದು ಮನೆ ಕೂಡ ಬಂದಿಲ್ಲ ಸರ್. ಕೇಂದ್ರ ಸರ್ಕಾರದ ಒಂದು ಬಿಟ್ರೆ ಒಂದ್ ಮನೆ ಕೂಡ ಬಂದಿಲ್ಲ. ಈಗ ಮನೆ ಹಾಕ್ಕೊಡಿ ಅಂತ ನಮ್ಗೆ ಯಾರು ಕೇಳ್ತಾರೆ ಮೆಂಬರ್ಸ್, ನಾವು ಉತ್ತರ ಕೊಡಕ್ ಆಗ್ತಾ ಇಲ್ಲ ಸರ್. ನಿಜವಾಗಿ ಒಂದು ಗ್ರಾಮ ಪಂಚಾಯತಿಗೆ ಒಂದು ವರ್ಷಕ್ಕೆ ಒಂದು ಐವತ್ತು ಮನೆ, ಒಂದು ಐದು ವರ್ಷ ವರ್ಷ ಐವತ್ತು ಮನೆ ಕೊಟ್ಟರೆ ಐದು ವರ್ಷ ಇನ್ನೂರ ಐವತ್ತು ಮನೆ ಕಟ್ಬೋದು ಸರ್. ದಯವಿಟ್ಟು.